ಸರ್, ಈ ಈ ಜನವರಿ ಇಪ್ಪತ್ತೆರಡನೇ ತಾರೀಕು ಅಯೋಧ್ಯ ರಾಮನ ಪ್ರತಿಷ್ಠಾಪನೆ ಏನಾಗ್ತಿದೆ, ಆವತ್ತಿನ ದಿನ ಆ ಪ್ರತಿಷ್ಠಾಪನಾ ಮುಹೂರ್ತ ಸಂಜೀವನಿ ಮುಹೂರ್ತ ಅಂತ ಹೇಳ್ತಿದ್ದಾರೆ. ಸಂಜೀವನಿ ಮುಹೂರ್ತ ಅಂತ ಎಲ್ಲಾದರೂ ಶಾಸ್ತ್ರದಲ್ಲಿ ಉಲ್ಲೇಖ ಇದೆಯಾ? ಅಥವಾ ಸಂಜೀವನಿ ಮುಹೂರ್ತ ಅಂದರೆ ಏನು, ಅದು ನಿಜವಾಗ್ಲೂ ಜನ ಏನು ಹೇಳ್ತಿದ್ದಾರೆ ಅದು ನಿಜಾನ ಅನ್ನೋದನ್ನು ತಿಳಿಸ್ಕೊಡಿ ಸರ್.
ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ಬಂಧು ಮಿತ್ರರೇ, ನಮ್ಮೆಲ್ಲರಿಗೂ ತಿಳಿದಿರೋ ರೀತಿಯಲ್ಲಿ ಈ ಅಯೋಧ್ಯೆಯಲ್ಲಿ ಶ್ರೀರಾಮನ ಒಂದು ದೇವಸ್ಥಾನದ ದೇವರ ವಿಗ್ರಹ ಒಂದು ಪ್ರಾಣ ಪ್ರತಿಷ್ಠಾಪನೆ ಮುಹೂರ್ತ ಏನಿದೆ ಅದನ್ನು ಈಗಾಗಲೇ ನಾನು ವಿಡಿಯೋ ಮಾಡಿ ಅದನ್ನು ನಮ್ಮ YouTube channel Sudharma S P S ಅನ್ನತಕ್ಕಂತಹ YouTube ಚಾನಲಲ್ಲಿ ಹಾಕಿದ್ದೀನಿ. ಅದರ ಲಿಂಕನ್ನು ಕೂಡ ನಾವಿಲ್ಲಿ ಶೇರ್ ಮಾಡಿರ್ತೀವಿ, ದಯವಿಟ್ಟು ಎಲ್ಲರೂ ಅದನ್ನು ನೋಡ್ಕೋಬೋದು. ಆ ಒಂದು ಮುಹೂರ್ತವನ್ನು ನಾನು ಬಹಳ ಡೀಟೇಲಾಗಿ ಹೇಳಿದ್ದೀನಿ, ಶಾಸ್ತ್ರ ಪ್ರಮಾಣಗಳನ್ನು ಕೊಟ್ಟು ಡೀಟೇಲಾಗಿ, ಮತ್ತೆ ಅದನ್ನು ಯಾವುದನ್ನು ಮತ್ತೆ ನಾನು ಇಲ್ಲಿ ಹೇಳಕ್ಕೆ ಹೋಗೋದಿಲ್ಲ. ನನಗೆ ತುಂಬ ಜನ ಕೇಳ್ತಿರೋದು, ಮಾಧ್ಯಮಗಳಿಂದ ಆಗಲಿ, ನಮ್ಮ ಸಮಾಜದ ಜನಗಳಿಂದ ಆಗಲಿ, ನನ್ನ ಕೆಲವು ಶಿಷ್ಯವರ್ಗದವರಿಂದ ಆಗಲಿ, ಎಲ್ಲರೂ ಕೂಡ ಕೇಳ್ತಿರೋದೇನು ಅಂದರೆ, ಈ ಸಂಜೀವಿನಿ ಮುಹೂರ್ತ ಅನ್ನೋದ್ರ ಬಗ್ಗೆ ನೀವು ಯಾವತ್ತೂ ಎಲ್ಲೂ ಹೇಳೇ ಇಲ್ವಲ್ಲ, ಇದು ಎಲ್ಲಿ ಏನು, ಇದರ ಬಗ್ಗೆ ಸ್ವಲ್ಪ ನಮಗೆ ಹೇಳಿ ಅಂತ. ಅದರ ಬಗ್ಗೆ ಹೇಳೋದಕ್ಕೆ ಮುಂಚೆ ಫಸ್ಟು, ಒಂದು ದಿನದಲ್ಲಿ ನಮಗೆ ಮೂವತ್ತು ಮುಹೂರ್ತ ಇರುತ್ತೆ. ನಾನು ಮೂಲದಿಂದ ಬರ್ತಾ ಇದ್ದೀನಿ, ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, ಪಾಠನೇ ಮಾಡಿಬಿಡ್ತಾ ಇದ್ದೀನಿ ನಿಮಗೆ. ಇನ್ನೂ ಕರೆಕ್ಟಾಗಿ ಹೇಳಬೇಕು ಅಂದರೆ ಇಡೀ ಪ್ರಪಂಚಕ್ಕೆ ಮುಹೂರ್ತಶಾಸ್ತ್ರದ ಬೇಸಿಕ್ ಪಾಠವನ್ನು ನಿಮಗೆ ಮಾಡ್ತಾ ಇದ್ದೀನಿ. ಒಂದು ನಾಲ್ಕೈದು ನಿಮಿಷ ಆಗ್ಬೋದು, ಗಮನ ಇಟ್ಟು ಕೇಳಿ ಗೊತ್ತಾಗತ್ತೆ ನಿಮಗೆ. ಮೂವತ್ತು ಮುಹೂರ್ತ ಇರುತ್ತೆ ಅಂದರೆ ಟ್ವೆಂಟಿ ಫೋರ್ ಅವರ್ಸ್ಗೆ ಮೂವತ್ತು ಮುಹೂರ್ತ. ಒಂದು ಮುಹೂರ್ತ ಅಂದರೆ ಮುಹೂರ್ತಂತೂ ಘಟಿದ್ವಯಂ ಅಂತ ಜ್ಯೋತಿಷ್ಶಾಸ್ತ್ರ ಹೇಳುತ್ತೆ. ಒಂದು ಘಟಿ ಅಂದರೆ ಇಪ್ಪತ್ತು ನಾಲ್ಕು ನಿಮಿಷ. ಘಟಿ ಅಂತೀವಿ ಕನ್ನಡದಲ್ಲಿ, ಗಳಿಗೆ ಅಂತೀವಿ, ಅದನ್ನೇ ನಾಡಿ ಅಂತಲೂ ಹೇಳ್ತೀವಿ ನಾವು. ಹಾಗಾಗಿ ಇದೆಲ್ಲ ಒಂದೇ ಪದ, ಘಟಿ ಅಂದ್ರೆ ಒಂದೇ, ನಾಡಿ ಅಂದ್ರೆ ಒಂದೇ. ಸೊ ಹಾಗಾಗಿ ಏನಾಗತ್ತೆ ಅಂದರೆ ಇಪ್ಪತ್ತು ನಾಲ್ಕು ನಿಮಿಷ ಮುಹೂರ್ತಂತೂ ಘಟಿದ್ವಯಂ. ಎರಡು ಗಳಿಗೆಗಳು ಸೇರ್ತು ಅಂದರೆ ಅಂದರೆ ಇಪ್ಪತ್ನಾಲ್ಕು ಇಂಟು ಎರಡು ನಲವತ್ತೆಂಟು ನಿಮಿಷ. ನೀವು ಯಾವುದೇ ಶುಭ ಕೆಲಸಕ್ಕೆ ಮುಹೂರ್ತ ಇಡಬೇಕಾದ್ರೂ ಕೂಡ ನಲವತ್ತೆಂಟು ನಿಮಿಷದ ಒಳಗಿಡಬೇಕು ಹೊರತು ನಲವತ್ತೆಂಟು ನಿಮಿಷದ ಮೇಲೆ ಒಂದು ಸೆಕೆಂಡು ಇಡೋ ಹಾಗಿಲ್ಲ. ಕೆಲವರೆಲ್ಲ ಲಗ್ನ ಎಷ್ಟಿರುತ್ತೆ ಅಷ್ಟು ಒಂದು ಗಂಟೆ, ಒಂದೂವರೆ ಗಂಟೆ, ಎರಡು ಗಂಟೆ ಎಲ್ಲ ಇಟ್ಟಿರ್ತಾರೆ. ಅಶಾಸ್ತ್ರೀಯ ಅದು.
ಹಾಗಾಗಿ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, ನಲವತ್ತೆಂಟು ನಿಮಿಷ. ಅದು ಕೋಶಗಳಲ್ಲಿ ನೀವು ಇಂಗ್ಲೀಷ್ ಇದಕ್ಕೆ ರೆಫರೆನ್ಸ್ ಮಾಡಿ ನೋಡ್ತು ಅಂದರೆ a period of forty eight minutes is called ಮುಹೂರ್ತ ಅಂತ ಹೇಳ್ತಾರೆ. ಹಾಗಾಗಿ ಈ ಮುಹೂರ್ತಗಳು ಹಗಲಿಗೆ ರಾತ್ರಿಗೆ ಅಂತ ಎರಡು ಥರ ವಿಭಾಗ ಇದೆ. ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ನಾನು ನಿಮಗೆ ಹೇಳಿದ್ದೀನಿ ಆವಾಗಲೇ ಪಾಠ ಮಾಡ್ತಾ ಇದ್ದೀನಿ ಅಂತ, ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಹಗಲು ಮುಹೂರ್ತ ಟ್ವೆಲ್ ಅವರ್ಸ್ಗೆ ನಮಗೆ ಹದಿನೈದು ಮುಹೂರ್ತ ಸಿಗುತ್ತೆ. ಸೂರ್ಯ ಅಸ್ತದಿಂದ ಮತ್ತೆ ಸೂರ್ಯೋದಯ ಟ್ವೆಲ್ ಅವರ್ಸ್ ಏನಿರುತ್ತೆ ರಾತ್ರಿ ಕಾಲ ಅಂತ ನಾವು ಅದನ್ನು ಕರಿತೀವಿ, ಅಲ್ಲಿ ನಮಗೆ ಇನ್ನು ಹದಿನೈದು ಮುಹೂರ್ತ ಸಿಗತ್ತೆ. ಈ ಹಗಲು ಮುಹೂರ್ತ ಹದಿನೈದು ಏನಿದೆ ಆ ಹದಿನೈದನ್ನು ನಾನು ಓದ್ಕೊಂಬಂದ್ಬಿಡ್ತೀನಿ ಕರೆಕ್ಟಾಗಿ. ಯಾಕೆಂದರೆ ಅದನ್ನೆಲ್ಲ ಬಹಳ ಹಿಂದೆನೇ ರಿಸರ್ಚ್ ಮಾಡಿ ಬರೆದಿಟ್ಬಿಟ್ಟಿದ್ದೀನಿ ಫೈನಲ್ ಆಗಿ ಎಲ್ಲ. ಜಸ್ಟ್ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡೋದು ಎಷ್ಟೋ ಅಷ್ಟೇ. ಆ ಮುಹೂರ್ತಗಳು ಯಾವುದು, ಮುಹೂರ್ತಗಳು ಆ ಮುಹೂರ್ತಗಳಿಗೆ ಅಧಿಪತಿಗಳು ಯಾರು, ಇದಿಷ್ಟನ್ನು ಮಾತ್ರ ಹೇಳ್ತೀನಿ ನಾನು. ಇನ್ನು ಮುಂದೆ ಹೆಚ್ಚಿಗೆ ಬೇಕು ನಿಮಗೆ ಇದ್ರ ಬಗ್ಗೆ ಎಲ್ಲ ಅಂದರೆ ಡೈರೆಕ್ಟಾಗಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಅವಾಗ ನಾನು ನಿಮ್ಗೆ ಹೇಳ್ತೀನಿ ಅದರೊಳಗೆ ಯಾವ್ದು ಶುಭ ಯಾವ್ದು ಅಶುಭ ಎಲ್ಲ ಬೇಕಾದಷ್ಟಿದೆ ಅದಕ್ಕೆ ಸಂಬಂಧಪಟ್ಟಿದ್ದೆಲ್ಲ. ನಾನು ಅದು ಯಾವುದನ್ನು ನಾನು ಇವಾಗ ಇಲ್ಲಿ ಹೇಳಕ್ಕೆ ಹೋಗಲ್ಲ, ಯಾಕಂದರೆ it takes more time. ಸೂರ್ಯೋದಯ ಮತ್ತು ಅಸ್ತ ಎರಡನ್ನೂ ಆರು ಗಂಟೆ ಸರಿ ಸಮಾನವಾಗಿ ಇದ್ದಾಗ ಅಂತ ಇಟ್ಕೊಳ್ತು ಅಂದರೆ ಆರು ಗಂಟೆಯಿಂದ ಆರು ಗಂಟೆ ನಲವತ್ತೆಂಟು ನಿಮಿಷ ಸೂರ್ಯೋದಯ ಆರು ಗಂಟೆಗಿದ್ದಾಗ ಸೂರ್ಯೋದಯ ಸೂರ್ಯಾಸ್ತ ಇದನ್ನು ಮೀನ್ ಆ್ಯಂಡ್ ಮೀಡಿಯನ್ ಮಾಡಿಕೊಂಡು ಎರಡನ್ನು ವಿಭಾಗ ಮಾಡಿಕೊಂಡು ಡಿವೈಡೆಡ್ ಬೈ ಟು ಎಲ್ಲ ಮಾಡ್ಕೋಬೇಕು. ಇದನ್ನೆಲ್ಲ ಬೇಕಾದಷ್ಟು ಪ್ರೋಸೆಸ್ ಇರುತ್ತೆ, ನಾನು ಎಲ್ಲನೂ ಹೇಳ್ತಾ ಹೋಗಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದೀನಿ ನಾನು. ಎಲ್ಲ ಮಾಡ್ಕೊಂಡಾಗ ಆರು ಗಂಟೆಗೆ ಸೂರ್ಯೋದಯ ಇದ್ದಾಗ ಆರು ಗಂಟೆಯಿಂದ ಆರು ಗಂಟೆ ನಲವತ್ತೆಂಟು ನಿಮಿಷ ತನಕ ರೌದ್ರ ಮುಹೂರ್ತ, ಮೊದಲನೇ ಮುಹೂರ್ತ ರೌದ್ರ ಮುಹೂರ್ತ, ಅದಕ್ಕೆ ಅಧಿಪತಿ ಶಿವ. ಎರಡನೇ ಮುಹೂರ್ತ ಎರಡನೇ ಮುಹೂರ್ತ ಬಂದ್ಬಿಟ್ಟು ಚೈತ್ರ ಮುಹೂರ್ತ ಅಂತ, ಅದಕ್ಕೆ ಅಧಿಪತಿ ಸಾರ್ಪ ಅಂತ. ಅದು ಗ್ರಂಥಾಂತರಗಳಲ್ಲಿ ಕೆಲವು ಭೇದಗಳು ಕೂಡ ಇದೆ, ಗೊತ್ತಾಯ್ತಾ? ಕೆಲವು ಕಡೆ ಸಾರ್ಪ ಅಂತ ಹೇಳಿದೆ, ಕೆಲವು ಕಡೆ ಶ್ವೇತ ಅಂತ ಹೇಳಿದೆ. ಇನ್ನು ಮೂರನೇ ಮುಹೂರ್ತ ಸಿತ ಅನ್ನತಕ್ಕಂಥದ್ದು, ಅದಕ್ಕೆ ಮಿತ್ರ ಅಧಿಪತಿ. ನಾಲ್ಕನೇದು ಮೈತ್ರ ಅನ್ನತಕ್ಕಂತಹ ಮುಹೂರ್ತ, ಅದಕ್ಕೆ ಪಿತೃ ಅಧಿಪತಿ. ಐದನೇ ಮುಹೂರ್ತ ಸಾವಿತ್ರ ಅಂತ, ಅದಕ್ಕೆ ವಸು ಅಧಿಪತಿ. ಆರನೇ ಮುಹೂರ್ತ ವೈರಾಜಿಕ ಅಂತ, ಅದಕ್ಕೆ ಅಂಬು ಅಂದರೆ ವರುಣದೇವಾಧಿಪತಿ. ಏಳನೇ ಮುಹೂರ್ತ ಗಾಂಧರ್ವ ಅಂತ ವಿಶ್ವದೇವಾಧಿಪತಿ. ಎಂಟನೇ ಮುಹೂರ್ತ ಅಭಿಜಿತ್ ಮುಹೂರ್ತ ಅನ್ನತಕ್ಕಂಥದ್ದು, ಅಭಿಜಿತ್ ಅನ್ನತಕ್ಕಂಥದ್ದೇ ಅಂದರೆ ಬ್ರಹ್ಮ ಅಂತ ಹೇಳ್ತಾರೆ ಕೆಲವರು, ಅಧಿಪತಿ. ಒಂಬತ್ತನೇ ಮುಹೂರ್ತ ರೋಹಿಣ ಅಂತ, ಇದಕ್ಕೆ ಬ್ರಹ್ಮ ಅಧಿಪತಿ. ಹತ್ತನೇ ಮುಹೂರ್ತ ಬಲ ಅಂತ, ಇದಕ್ಕೆ ಇಂದ್ರಾಧಿಪತಿ. ಮತ್ತು ಹನ್ನೊಂದನೇ ಮುಹೂರ್ತ ವಿಜಯ ಅನ್ನತಕ್ಕಂಥದ್ದು, ಇದಕ್ಕೆ ಇಂದ್ರಾಗ್ನಿ ಅಧಿಪತಿ. ಈ ವಿಜಯ ಅನ್ನತಕ್ಕಂತಹ ಮುಹೂರ್ತದಲ್ಲೇನೆ ಸಾಮಾನ್ಯವಾಗಿ ರಾಮ ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದಿದ್ದು ಅನ್ನೋದಕ್ಕೆ ಕೆಲವು ಉಲ್ಲೇಖಗಳು ಇದೆ ನಮಗೆ ಶಾಸ್ತ್ರದಲ್ಲಿ.
ನಿವೃತ್ತಿ ಇನ್ನು ಹನ್ನೆರಡನೇ ಮುಹೂರ್ತ, ಇದಕ್ಕೆ ರಾಕ್ಷಸ ಅಧಿಪತಿ. ಹದಿಮೂರನೇ ಮುಹೂರ್ತ ಮಾಹೇಂದ್ರ, ಇದಕ್ಕೆ ವರುಣಾಧಿಪತಿ. ಹದಿನಾಲ್ಕನೇ ಮುಹೂರ್ತ ಜಲೇಶ್ವರ ಅಂತ, ಅದಕ್ಕೆ ಅರಿಯಮ ಅನ್ನತಕ್ಕಂಥ ಸೂರ್ಯನ ಹೆಸರದು ಅಧಿಪತಿ. ಹದಿನೈದನೇ ಮುಹೂರ್ತ ಭಗ ಅಂತ, ಭಗನಾಮಕ ಸೂರ್ಯ ಅನ್ನೋ ಅಧಿಪತಿ. ಇದಿಷ್ಟು ಕೂಡ ಹಗಲಿನಲ್ಲಿ ಬರ್ತಕ್ಕಂತಹ ಅಧಿಪತಿಗಳು. ಸೊ ಇಷ್ಟನ್ನು ನಾನು ನಿಮಗೆ ಲಿಸ್ಟನ್ನು ಓದಿದ್ದೀನಿ, ಗೊತ್ತಾಗ್ತಾ ಇದೆಯಾ? ಇಷ್ಟು ನಮಗೆ ಇವಾಗ ಮುಹೂರ್ತ ಇಟ್ಟಿರ್ತಕ್ಕಂತಹದ್ದು ಈ ಒಂದು ಅಯೋಧ್ಯೆಯಲ್ಲಿ ಹಗಲಿನಲ್ಲಿ, ಅದು ಎಂಟನೇ ಮುಹೂರ್ತ ಅಭಿಜಿನ್ ಮುಹೂರ್ತದಲ್ಲಿ ಇಟ್ಟಿರ್ತಕ್ಕಂಥದ್ದು. ಸೊ ಹಾಗಾಗಿ ಇಷ್ಟು ಮುಹೂರ್ತಗಳಲ್ಲಿ ಎಲ್ಲೂ ಕೂಡ ನಿಮಗೆ ಸಂಜೀವಿನಿ ಮುಹೂರ್ತ ಅಂತ ಎಲ್ಲೂ ಬರಲಿಲ್ಲ. ಸೊ ನಾನು ಹೇಳೋದೊಳಗೆ ನೀವು ಅರ್ಥ ಆಗ್ತಾ ಇದೆ ಅಂತ ಅಂದ್ಕೊಳ್ತೀನಿ ನಾನು. ಜೊತೆಗೆ ರಾತ್ರಿ ಮುಹೂರ್ತನ ಓದ್ಬಿಟ್ಟು ಅದ್ರ ಬಗ್ಗೆ ಮಾತಾಡ್ತೀನಿ ಒಂದೆರಡು ನಿಮಿಷ. ರಾತ್ರಿ ಮುಹೂರ್ತದಲ್ಲಿ ಮೊದಲನೇ ಮುಹೂರ್ತ ರೌದ್ರ, ಶಿವಾಧಿಪತಿ, ಕೆಲವರು ಗಿರೀಶ ಅಂತ ಹೇಳ್ತಾರೆ. ಎರಡನೇ ಮುಹೂರ್ತ ಗಂಧರ್ವ, ಅಜಯ್ ಕಪಾತ್ ಅಧಿಪತಿ. ಮೂರನೇ ಮುಹೂರ್ತ ಯಕ್ಷೇಶ, ಅಹಿರ್ಬುದ್ನ್ಯಾಧಿಪತಿ. ನಾಲ್ಕನೇ ಮುಹೂರ್ತ ಅರುಣ, ಪೂಷ ಅಧಿಪತಿ. ಐದನೇ ಮುಹೂರ್ತ ಮಾರುತ, ಅಶ್ವಿನಿ ಅಧಿಪತಿ. ಮತ್ತು ಆರನೇ ಮುಹೂರ್ತ ಅನಲ ಅನ್ನತಕ್ಕಂಥದ್ದು ಯಮ ಅಧಿಪತಿ. ಏಳನೇ ಮುಹೂರ್ತ ರಾಕ್ಷಸ ಅಂತ ಮತ್ತೆ ಅನಲ ಅಥವಾ ಅಗ್ನಿ ಅನ್ನೋ ಅಧಿಪತಿ. ಎಂಟನೇ ಮುಹೂರ್ತ ಧಾತ ಅಂತ ಬ್ರಹ್ಮಾಧಿಪತಿ. ಒಂಬತ್ತನೇ ಮುಹೂರ್ತ ಸೌಮ್ಯ ಅಂತ ಚಂದ್ರಾಧಿಪತಿ. ಹತ್ತನೇ ಮುಹೂರ್ತ ಪದ್ಮಜ ಅಂತ ಅದಿತಿ ಅಧಿಪತಿ. ಮತ್ತು ವಾಕ್ಪತಿ ಅನ್ನತಕ್ಕಂಥದ್ದು ಹನ್ನೊಂದನೇ ಮುಹೂರ್ತ ಜೀವಾಧಿಪತಿ. ಪೂಷ ಅನ್ನತಕ್ಕಂಥದ್ದು ಹನ್ನೆರಡನೇ ಅದೇ ಮುಹೂರ್ತ ವಿಷ್ಣು ಅಧಿಪತಿ. ಹದಿಮೂರನೇ ಮುಹೂರ್ತ ಹರಿ ಅಂತ ಸೂರ್ಯಾಧಿಪತಿ. ವಾಯು ಅನ್ನತಕ್ಕಂಥದ್ದು ಹದಿನಾಲ್ಕನೇ ಮುಹೂರ್ತ ತ್ವಷ್ಟ, ತ್ವಷ್ಟ ಅಂದರೆ ವಿಶ್ವಕರ್ಮ ಅಂತ ಅಧಿಪತಿ. ಹದಿನೈದನೇ ಮುಹೂರ್ತ ನಿವೃತ್ತಿ ಅಂತ ಸಮೀರ ಅಂದರೆ ವಾಯು ಅಧಿಪತಿ. ಇದು ರಾತ್ರಿ ಮುಹೂರ್ತಗಳು. ಸೊ ನಾವು ಮೂವತ್ತು ಮುಹೂರ್ತಗಳನ್ನು ಕೂಡ ನಿಮಗೆ ಮೂಲ ಶಾಸ್ತ್ರ ಗ್ರಂಥಗಳಲ್ಲಿ ಏನು ಹೇಳಿದೆ ಇದನ್ನು ಬಹಳ ಸ್ಪಷ್ಟವಾಗಿ ನಾನು ಹೇಳ್ತಾ ಇದ್ದೀನಿ. ಆದರೂ ಕೂಡ ನನಗೆ ಯಾರು ಹೇಳಿದ್ದಾರೆ ಅನ್ನೋದು ಗೊತ್ತಿಲ್ಲ ನನಗೆ ಸಮಾಜದಲ್ಲಿ ಈ ಸಂಜೀವಿನಿ ಮುಹೂರ್ತ ಅದು, ಹಾಗಾಗಿ ಸಂಜೀವಿನಿ ಮುಹೂರ್ತದಲ್ಲಿ ಮಾಡಿದ್ರೆ ಎಲ್ಲಾನು ಕೂಡ ಬಹಳ ಸುಸೂತ್ರವಾಗಿ ನಡೆಯುತ್ತೆ ಅಥವಾ ಬಹಳ ಶ್ರೇಷ್ಠ ಎಲ್ಲಾನು. ಸುಮಾರು ನನಗೂ ಯಾರ್ಯಾರೋ ಏನಾನೋ ಒಂದಷ್ಟು ಫೋನ್ ಮಾಡಿ ಕೇಳಿ ಮೆಸೇಜ್ ಕಳಿಸಿ ಎಲ್ಲ ಮಾಡಿದರು. ಅದು ಮಾಡಿದ್ಮೇಲೆ ಇಮ್ಮಿಡಿಯೇಟಾಗಿ ಈ ಒಂದು ವಿಡಿಯೋನ ನಾನು ಇವತ್ತು ಎಮರ್ಜೆನ್ಸಿನಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ನನಗೆ ತಿಳಿದ ಮಟ್ಟಿಗೆ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ನಾನು ಎಲ್ಲರಿಗೂ ಕೂಡ, ನನಗೆ ತಿಳಿದ ಮಟ್ಟಿಗೆ, ಯಾಕಂದ್ರೆ ನಮ್ಮನೇಲಿ ಇಡೀ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹದ್ದು ಎಷ್ಟು ಗ್ರಂಥಗಳು ಇದೆ ಇಡೀ ದೇಶದಲ್ಲಿ, ಮೂಲ ಗ್ರಂಥಗಳು ಸಂಸ್ಕೃತದಲ್ಲಿ ಪ್ರಿಂಟ್ ಆಗಿದೆ ಅಷ್ಟು ಇದೆ ನನ್ನ ಹತ್ರ. ಎಲ್ಲ ಲಕ್ಷಾಂತರ ರೂಪಾಯಿ ಗ್ರಂಥಗಳನ್ನು ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಿದ್ದಾಗಲಿ, ಧರ್ಮಶಾಸ್ತ್ರಕ್ಕೆ ಸಂಬಂಧಪಟ್ಟಿದ್ದಾಗಲಿ, ವೇದಾಂತಕ್ಕೆ ಸಂಬಂಧಪಟ್ಟಿದ್ದಾಗಲಿ, ವ್ಯಾಕರಣ ತರ್ಕಕ್ಕೆ ಸಂಬಂಧಪಟ್ಟಿದ್ದಾಗಲಿ, ರತ್ನಶಾಸ್ತ್ರಕ್ಕೆ ಸಂಬಂಧಪಟ್ಟಿದ್ದಾಗಲಿ, ಶಿಲ್ಪಶಾಸ್ತ್ರ ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟ ಎಲ್ಲ ಗ್ರಂಥಗಳು ಕೂಡ ಇದೆ ನನ್ನ ಹತ್ರ. ಸೊ ಇಷ್ಟು ಇವಾಗ ನಮಗೆ ಬೇಕಾಗಿರ್ತಕ್ಕಂತಹ ಮುಹೂರ್ತ ಭಾಗಕ್ಕೆ ಸಂಬಂಧಪಟ್ಟಂಥದ್ರೊಳಗೆ ಮುಹೂರ್ತದ ಹದಿನೈದು ಪ್ಲಸ್ ಹದಿನೈದು ಮೂವತ್ತು ಮುಹೂರ್ತಗಳನ್ನು ಓದಾಗೋಗಿದೆ. ನಾನು ನಿಮಗೆ ಡೈರೆಕ್ಟ್ ಆಗೇನೆ ಹೇಳಿದ್ದೀನಿ, ಪಾಠ ಮಾಡ್ತಾ ಇದ್ದೀನಿ ಅಂತ. ಎಲ್ಲೂ ಕೂಡ ಸಂಜೀವಿನಿ ಅನ್ನತಕ್ಕಂತಹ ಪದವೇ ಬಂದಿಲ್ಲ. ಕೆಲವು ಯೋಗಗಳಿದೆ, ದಗ್ಧ ಯೋಗ, ಸಿದ್ಧಿಯೋಗ, ಸರ್ವಾರ್ಥ ಸಿದ್ಧಿಯೋಗ, ಅಮೃತ ಸಿದ್ಧಿಯೋಗ, ಅಮೃತ ಯೋಗ, ವಿಷಯೋಗ, ಈ ಥರ ಎಲ್ಲ ಕೆಲವು ಬೇರೆ ಬೇರೆ ಯೋಗಗಳಿದೆ. ಇಲ್ಲ ಅನ್ನೋ ಹೇಳ್ತಿಲ್ಲ, ಅದನ್ನು ಮುಂದಕ್ಕೆ ಮುಂದಿನ ಸಂಚಿಕೆಗಳಲ್ಲಿ ಯಾವಾಗಾದ್ರೂ ನಾನು ಹೇಳ್ತೀನಿ. ಕೆಲವು ವಿಶೇಷ ದಿನಗಳು ಮುಹೂರ್ತ ಇದೆ ಅಂತ ನಾವು ಅನ್ಕೊಂಡಿರ್ತೀವಿ, ಅದು ಮುಹೂರ್ತ ಇದಲ್ಲ. ಯಾಕೆ? ಕ್ರಕಚ ಯೋಗ ಅಂತ ಒಂದಿದೆ. ಕ್ರಕಚ ಯೋಗದಲ್ಲಿ ಏನು ಮಾಡಿದ್ರು ನಾಶ ಆಗುತ್ತೆ ಅಂತ ಹೇಳುತ್ತೆ. ಹೀಗೆಲ್ಲ ಬೇಕಾದಷ್ಟಿದೆ. ಆದರೆ ನನಗೆ ತಿಳಿದ ಮಟ್ಟಿಗೆ, ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ನಾನು, ನನಗೆ ತಿಳಿದ ಮಟ್ಟಿಗೆ ಸಂಜೀವಿನಿ ಮುಹೂರ್ತ ಅಂತ ಮುಹೂರ್ತದ ಯಾವುದೇ ಒಂದು ಲೆಕ್ಕಾಚಾರದಲ್ಲಿ ಯಾವುದೇ ಮೂಲ ಗ್ರಂಥಗಳಲ್ಲಿ ನಾನು ಇದುವರೆಗೂ ಓದಿರೋದ್ರೊಳಗೆ ನನಗೆ ನೆನಪಿರೋ ಮಟ್ಟಿಗೆ ಇಲ್ಲ. ಅಕಸ್ಮಾತ್ ಏನಾದರೂ ಇತ್ತು ಅಂದರೆ ಆ ಥರ ಶಾಸ್ತ್ರ ಗ್ರಂಥಗಳಲ್ಲಿ, ಮೂಲ ಶಾಸ್ತ್ರ ಗ್ರಂಥಗಳಲ್ಲಿ ದಯವಿಟ್ಟು ಯಾರು ಹೇಳಿದಾರೋ ಅಥವಾ ನೀವು ಯಾರನ್ನು ಕೇಳ್ತಿರೋ ನನಗೆ ಗೊತ್ತಿಲ್ಲ, ದಯವಿಟ್ಟು ಅದನ್ನು ನೀವು ಕೇಳಿ ನನಗೆ ಅಥೆಂಟಿಕ್ ಪ್ರೂಫ್, ಶಾಸ್ತ್ರ ಪ್ರಮಾಣವನ್ನು ಕೊಡ್ತು ಅಂದರೆ ಇಂಥ ಶಾಸ್ತ್ರದಲ್ಲಿ ಇಂಥವ್ರು ಹೇಳಿದಾರಂತೆ, ಆ ಶಾಸ್ತ್ರವನ್ನು ಯಾರು ಬರೆದಿದ್ದಾರೆ, ಅದರ ಒಂದು ಇತಿಮಿತಿಗಳು ಏನು, ಅದರ ಯೋಗ್ಯತೆ, ಗುಣ, ಅವಗುಣ ಅವಗುಣಗಳು ಏನು ಅನ್ನೋದನ್ನ ಎಲ್ಲವನ್ನು ಕೂಲಂಕಷವಾಗಿ ಪರಿಶೀಲಿಸಿ ಆ ಥರ ಏನಾದರೂ ಇತ್ತು ಅಂದರೆ ಮುಂದಕ್ಕೆ ಯಾವಾಗಾದ್ರೂ ವಿಡಿಯೋ ಮಾಡ್ತಕ್ಕಂತಹ ಪ್ರಯತ್ನ ಮಾಡ್ತೀವಿ. So up to my knowledge and up to my remembrance, ನಾನು whatever I have studied from the past three decades, I have never come across Sanjeevini muhurta. If at all if you have any authentic proof, you can give me. ಇಷ್ಟು ಹೇಳ್ತಾ ನಾನು ಈ ಒಂದು ಸಂಜೀವಿನಿ ಮುಹೂರ್ತ ಅನ್ನತಕ್ಕಂತಹ ಒಂದು ವಿಚಾರಕ್ಕೆ ಅಥವಾ ಆ ಒಂದು ವಿಚಾರ ವಿಮರ್ಶೆಗೆ ಸದ್ಯಕ್ಕೆ ಇಷ್ಟಕ್ಕೆ ನಿಲ್ಲಿಸಿರ್ತೀನಿ. ಹೆಚ್ಚಿಗೆ ಏನಾದರೂ ನಿಮಗೆ ಬೇಕಾಗಿದೆ ಇನ್ಫಾರ್ಮೇಷನ್ನು ಅಥವಾ ಅಥೆಂಟಿಕ್ ಇನ್ಫಾರ್ಮೇಷನ್ ಬೇಕಾಗಿದೆ ಅಂದರೆ ನಮ್ಮ Sudharma ಎಸ್ ಪಿ ಎಸ್ ಅನ್ನತಕ್ಕಂತಹ ಯೂಟ್ಯೂಬ್ ವಾಹಿನಿಯನ್ನು ನೀವು ಸೈ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚು ಹೆಚ್ಚು ಜನಗಳಿಗೆ ಸರಿಯಾದ ಜ್ಞಾನವನ್ನು ತಲುಪಿಸೋದಕ್ಕೆ ನೀವು ಕೂಡ ಸಹಾಯ ಮಾಡಿ ಅಂತ ಹೇಳ್ತಾ ನಾನು ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸರ್ವೇ ಸುಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.